ಒಬ್ಬರಲ್ಲ ಇಬ್ಬರಲ್ಲ 12 ಜನ ರಿಜೆಕ್ಟ್ ಮಾಡಿದ್ದ movie ಬ್ಲಾಕ್ ಬಸ್ಟರ್ ಹಿಟ್. ಹಾಗಾದ್ರೆ ಆ movie ಯಾವುದು ಗೊತ್ತಾ? ಸಿನಿಮಾ ಅಂದ್ರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಸಾಮಾನ್ಯವಾಗಿ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ ತನಕ ಎಲ್ಲರೂ ಸಿನಿಮಾ ನೋಡಿಯೇ ನೋಡ್ತಾರೆ. ಹಾಗೆಯೇ ಕೆಲವೊಂದು ಸಿನಿಮಾಗಳು ನಮ್ಮ ಮನದಲ್ಲಿ ಅಚ್ಚೊತ್ತಿ ಬಿಡುತ್ತೆ. ಹಾಗೆ ಒಂದು ಸಿನಿಮಾ, ಅದನ್ನ ಎಷ್ಟು ಸರ್ತಿ ನೋಡಿದ್ರೂ ಬೋರ್ ಆಗಲ್ಲ. ಆ ಸಿನಿಮಾ ಮಾಡೋದಕ್ಕೆ ಅಂತ ಹೊರಟಾಗ್ಲೇ ಒಬ್ಬರಲ್ಲ ಇಬ್ಬರಲ್ಲ 12 ಜನ ಆಫರ್ ರಿಜೆಕ್ಟ್ ಮಾಡಿದ್ರು. ಆದ್ರೂ ಆ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಯ್ತು. ನಾವು ಹೇಳ್ತಿರೋ ಸಿನಿಮಾ ಬೇರೆ ಯಾವುದೂ ಅಲ್ಲ, ಅದೇ Ghajini. ಒಂದು ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಹಿಟ್ ಆದಾಗ ಅದು ಜನರ ನಡುವೆ ಬಹಳ ಸಮಯದವರೆಗೆ ಚರ್ಚೆಯಾಗುತ್ತೆ. ಇಂದು ನಾವು ಅಂತಹ ಒಂದು tamil ಚಲನಚಿತ್ರದ ಬಗ್ಗೆ ಮಾತನಾಡಲಿಕ್ಕೆ ಹೊರಟಿದ್ದೇವೆ. ಅದು 2005ರಲ್ಲಿ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾದ ಮತ್ತು ಯಶಸ್ಸನ್ನು ನೋಡಿ ಅದನ್ನ 2008ರಲ್ಲಿ ಬಾಲಿವುಡ್ನಲ್ಲಿ ರೀಮೇಕ್ ಮಾಡಲಾದ ಚಿತ್ರ. Ghajini ಹೆಸರಿನಲ್ಲಿ tamil ಮತ್ತು ಹಿಂದಿ ಎರಡೂ ಭಾಷೆಗಳಲ್ಲಿ ತಯಾರಾದ Ghajini ಚಿತ್ರದ ಬಗ್ಗೆ ನಾವೀಗ ಮಾತನಾಡ್ತಿದ್ದೀವಿ. ವಾಸ್ತವವಾಗಿ ಈ tamil ಚಿತ್ರ ಥಿಯೇಟರ್ಗಳಲ್ಲಿ ಬಿಡುಗಡೆಯಾದಾಗ ಅದು ಬಾಕ್ಸ್ ಆಫೀಸ್ನಲ್ಲಿ ಬ್ಲಾಕ್ ಬಸ್ಟರ್ ಅಂತ ಸಾಬೀತಾಯಿತು. ವರದಿಗಳ ಪ್ರಕಾರ ನಿರ್ಮಾಪಕರು ಈ ಚಿತ್ರವನ್ನ ನಿರ್ಮಿಸೋದಕ್ಕೆ 7 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದ್ದಾರೆ. ಆದರೆ ಚಿತ್ರ ಬಿಡುಗಡೆಯಾದಾಗ ಅದು ಬಾಕ್ಸ್ ಆಫೀಸ್ನಲ್ಲಿ 50 ಕೋಟಿ ರೂಪಾಯಿಗಳ ಬಂಪರ್ ಮೊತ್ತವನ್ನೇ ಗಳಿಸಿತ್ತು. ಕೊನೆಗೆ ಸೌತ್ನ ಸೂಪರ್ ಸ್ಟಾರ್ surya ಅವರ ಮಡಿಲಿಗೆ ಈ ಸಿನಿಮಾ ಸೇರುತ್ತೆ. ಮಾಧ್ಯಮ ವರದಿಗಳ ಪ್ರಕಾರ ಚಿತ್ರ ನಿರ್ಮಾಪಕ A. R. Murugadoss ಚಿತ್ರದ ಸ್ಕ್ರಿಪ್ಟ್ ಅನ್ನ ಅಂತಿಮಗೊಳಿಸಿದಾಗ ಚಿತ್ರಕ್ಕೆ ನಾಯಕ ನಟನನ್ನ ಹುಡುಕುವಲ್ಲಿ ಅವರು ಸಾಕಷ್ಟು ತೊಂದರೆಗಳನ್ನ ಎದುರಿಸ್ತಿದ್ರು. ವಾಸ್ತವವಾಗಿ ಬಹುತೇಕ ನಟರು ಈ ಚಿತ್ರ ಮಾಡಲು ನಿರಾಕರಿಸಿದ್ರು. ajith ಈ ಚಿತ್ರಕ್ಕೆ ಒಪ್ಪಿಗೆ ಸೂಚಿಸಿದ್ರು, ಆದರೆ ನಂತರ ಅದನ್ನ ಮಾಡೋದಕ್ಕೆ ನಿರಾಕರಿಸಿದ್ರು. ಅದೇ ಸಮಯದಲ್ಲಿ ಅವರಿಗಿಂತ ಮೊದಲು ಈ ಪ್ರಸ್ತಾಪ ಆರ್ madhavan ಅವರಿಗೂ ಹೋಗಿತ್ತು ಮತ್ತು ಅವರು ಕೂಡ ಅದನ್ನ ಮಾಡಲು ನಿರಾಕರಿಸಿದ್ರು. ಚಿತ್ರದಲ್ಲಿ ವಿಲನ್ ಪಾತ್ರದಲ್ಲಿ ನಟಿಸೋದಕ್ಕೆ ಪ್ರಕಾಶ್ ರಾಜ್ ಅವರನ್ನ ಮೊದಲು ಪ್ರಸ್ತಾಪಿಸಲಾಗಿತ್ತು. ಆದರೆ ಅವರು ನಿರಾಕರಿಸಿದ ನಂತರ ಈ ಪಾತ್ರವನ್ನ Pradeep Rawat ಅವರಿಗೆ ನೀಡಲಾಯಿತು ಅಂತ ಹೇಳಲಾಗುತ್ತೆ. ಅಂದಹಾಗೆ ಚಿತ್ರ ಬಿಡುಗಡೆಯಾದಾಗ ಅದು ಬಾಕ್ಸ್ ಆಫೀಸ್ನಲ್ಲಿ ಎಲ್ಲಾ ದಾಖಲೆಗಳನ್ನು ಮುರಿದಿದೆ. ಅದೇ ಸಮಯದಲ್ಲಿ ಈ tamil ಚಿತ್ರದ ಯಶಸ್ಸನ್ನ ನೋಡಿ 2008ರಲ್ಲಿ ಬಾಲಿವುಡ್ನಲ್ಲಿ ಅದೇ ಹೆಸರಿನ ಚಲನಚಿತ್ರವನ್ನ ನಿರ್ಮಿಸಲಾಯಿತು. ಅದರಲ್ಲಿ aamirkhan ಮುಖ್ಯ ಭೂಮಿಕೆಯಲ್ಲಿದ್ರು ಮತ್ತು ಈ ಚಿತ್ರದಲ್ಲಿ ನಾಯಕ ನಟಿ ಕೂಡ Asin. ಒಂದೆಡೆ Ghajini ಚಿತ್ರ ತಮಿಳಿನಲ್ಲಿ 50 ಕೋಟಿ ಗಳಿಸಿದ್ರೆ ಬಾಲಿವುಡ್ನ ರೀಮೇಕ್ 250 ಕೋಟಿ ರೂಪಾಯಿಗಳನ್ನ ಮುಟ್ಟಿತ್ತು. ಈ ಚಿತ್ರ ಬಾಲಿವುಡ್ನಲ್ಲೂ ಬ್ಲಾಕ್ ಬಸ್ಟರ್ ಅಂತ ಸಾಬೀತಾಯಿತು. ಈ ಸಿನಿಮಾ ಹಿಂದಿಯಲ್ಲಿಯೂ ಸೂಪರ್ ಹಿಟ್ ಎನಿಸ್ಕೊಳ್ತು. ಭಾರಿ ಮೆಚ್ಚುಗೆಯನ್ನು ಕೂಡ ಪಡೆದುಕೊಳ್ತು. ಇಂತಹ ಇನ್ನಷ್ಟು ಸಿನಿ ಅಪ್ಡೇಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.